ಎಸ್, ಇನ್ನು ಹಿಂದೂ ಮುಖಂಡ, ಹೌದು ಮೇಡಮ್,
ಇದು ಒಂಥರ ಅಗ್ರೆಸಿವ್ ಸುದ್ದಿನೇ, ಕಾಂಗ್ರೆಸ್ ಸರ್ಕಾರದ ಅಗ್ರೆಸಿವ್ ನಡೆ.
ಹಾಂ ಎಸ್, ಇನ್ನು ಮಂಗಳೂರಿನಲ್ಲಿ ಹಿಂದೂ ಮುಖಂಡ bjp ನಾಯಕ arun puttila ಅವರ ಅವರನ್ನ ಈಗ ಗಡೀಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ.
ಹ್ಮ್
ಇದು ಕೂಡ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಪುತ್ತೂರು ವಿಭಾಗದ ಸಹಾಯಕ ಆಯುಕ್ತರು ಗಡೀಪಾರು ನೋಟಿಸ್ ನೀಡಿದ್ದಾರೆ. ಕೋಮು ಪ್ರಚೋದನೆ ಹೇಳಿಕೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಉದ್ವಿಗ್ನತೆ ಬೆನ್ನಲ್ಲೇ ಗಡೀಪಾರು ನೋಟಿಸ್ ನೀಡಿದ್ದು ಭಾರಿ ಚರ್ಚೆಗೆ ಕಾರಣ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಮಾಡಿ ನೋಟಿಸ್ನಲ್ಲಿ ಆದೇಶ ಹೊರಡಿಸಲಾಗಿದೆ. ಇನ್ನು ಅರುಣ್ ಪುತ್ತಿಲಾಗೆ ಯಾವ ಕಾರಣಕ್ಕೆ ಗಡೀಪಾರು ನೋಟಿಸ್ ನೀಡಲಾಗಿದೆ ಅನ್ನೋದನ್ನ ಪುತ್ತೂರು ವಿಭಾಗದ ಸಹಾಯಕ ಆಯುಕ್ತರು ನೋಟಿಸ್ನಲ್ಲಿ ಉಲ್ಲೇಖಿಸಿಲ್ಲ. ಕರ್ನಾಟಕ ಪೊಲೀಸ್ ಕಾಯ್ದೆ ಕಲಂ ಐವತ್ತೈದರಂತೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು ಇತ್ತ bjp ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಕೂಡ ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿದ ಕೇಸ್ಗಳನ್ನು ವಾಪಸ್ ಪಡಿಬೇಕು ಅಂತ ಸರ್ಕಾರಕ್ಕೆ ಟ್ವೀಟ್ ಮಾಡಿ ಆಗ್ರಹಿಸಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಸೇರಿದಂತೆ ಹದಿನೈದಕ್ಕೂ ಹಿಂದೂ ಕಾರ್ಯಕರ್ತರ ಮೇಲೆ ಇರುವ ಕೇಸ್ ವಾಪಸ್ ಪಡಿಬೇಕು, ಇಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಸರ್ಕಾರ ಹಿಂದೂ ನಾಯಕರನ್ನ ಬೆದರಿಸುವುದಕ್ಕೆ ಹೊರಟಿದೆ. ಮುಸ್ಲಿಂ ಸಮುದಾಯ ಓಲೈಸುವ ಭರದಲ್ಲಿ ವಿಧ್ವಂಸಕ ಕೃತ್ಯ ನಡೆಸುತ್ತಿರುವವರ ರಕ್ಷಣೆಗೆ ನಿಲ್ಲುತ್ತಲೇ ಬಂದಿದೆ ಅಂತ ಹೇಳಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಮೇಡಮ್, ಈಗ bjp ಅವರು ಹೇಳೋ ಪ್ರಕಾರ ಹಿಂದೂ ಮುಖಂಡರನ್ನೇ ಟಾರ್ಗೆಟ್ ಮಾಡ್ತಾ ಇದೆಯಾ ಅಂತ ಕಾಂಗ್ರೆಸ್?
ಅಲ್ಲ, ಹಿಂದೂ ಮುಖ ಈಗ ನೋಡಿ, ನಾವು ಮಂಗಳೂರಿನಲ್ಲಿ ಪದೇ ಪದೇ ಈ ತರ ಕೊಲೆಗಳು ನಡೆಯುವಂತ ಸಂದರ್ಭದಲ್ಲಿ ನಾವು ಕೇಳಿದ್ದೇನು, ಆಯ್ತು ರೀ ಪಾಲಿಟಿಕ್ಸ್ ಇವರು ಮಾಡ್ತಾರೆ ಅವರು ಮಾಡ್ತಾರೆ, ಹಿಂದೂ ಯುವಕರು ಸತ್ತಾಗ ಬಿ ಜೆ ಪಿಯು, ಮುಸ್ಲಿಂ ಯುವಕರು ಸತ್ತಾಗ ಕಾಂಗ್ರೆಸ್ಸು, ಇದು ಹಿಂದೂ ಮುಸ್ಲಿಂ ಅಲ್ಲ, ಇದು ನಮ್ಮ ಯುವಕರು, ಅದು ಮುಸ್ಲಿಂ ಆಗಲಿ ಅಥವಾ ಅದು ಹಿಂದೂ ಆಗಲಿ ಎಲ್ಲ ನಮ್ಮವರೇ.
ಹ್ಮ್ ಹ್ಮ್ ಕಾಂಗ್ರೆಸ್. ಹ್ಮ್ ಹ್ಮ್ ಹಿಂದೂ ಆಗಲಿ. ಹ್ಮ್
ಇಂತಹ ಕೊಲೆಗಳನ್ನು ತಡೆಯೋದಕ್ಕೆ ನೀವು ಏನು ಕ್ರಮ ತೆಗೆದುಕೊಳ್ತೀರಿ ಅಂತ ಪದೇ ಪದೇ ಪ್ರಶ್ನೆ ಮಾಡಿದ್ವಿ.
ಹ್ಮ್
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನು ಮಾಡ್ತಾ ಇದೆ ಪೊಲೀಸ್ ಇಲಾಖೆ?
ಹೌದು.
ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಡಿ, ನಿರ್ದಾಕ್ಷಿಣ್ಯವಾದಂಥ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ನೀವು ಯಾವುದೇ ರೀತಿಯಾದಂಥ ಒತ್ತಡವನ್ನು ಹೇರಬೇಡಿ, ತುಂಬ ಖಡಕ್ ಪ್ರಾಮಾಣಿಕ ಅಧಿಕಾರಿಗಳನ್ನು ನೀವು ಅಲ್ಲಿ ಮಂಗಳೂರಲ್ಲಿ ನೇಮಕ ಮಾಡಿ ಅಂದ್ವಿ.
ಹ್ಮ್ ಹ್ಮ್
ಈಗ ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ?
ಹೌದು.
ಉಗ್ರ ಭಾಷಣಕಾರರು ಮತ್ತು ಯಾರು ಕೋಮು ಪ್ರಚೋದನೆಗೆ ಕುಮ್ಮಕ್ಕು ಕೊಡ್ತಾರೋ, ಯಾರು ಸಮಾಜದಲ್ಲಿ ಶಾಂತಿ ಕದಡುವಂತಹ
ಹ್ಮ್ ಕೆಲಸ ಹ್ಮ್
ಮಾತುಗಳನ್ನ ಮತ್ತು ಪ್ರಚೋದನಾಕಾರಿ ಹೇಳಿಕೆಗಳನ್ನ ಕೊಡ್ತಾರೆ, ಅವರನ್ನ ಮೊದಲು ಮಟ್ಟ ಹಾಕಬೇಕು ಅಂತ ತೀರ್ಮಾನ ತೆಗೆದುಕೊಂಡಂಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್
ಇದೇ ಎಂಟು ಗಂಟೆಯ ರಾ ಡಿಬೇಟ್ನಲ್ಲಿ ನಾನು ಈ ವಿಚಾರದ ಬಗ್ಗೆ ಮೊದಲೇ ಹೇಳಿದ್ದೆ.
ಹ್ಮ್ ಹ್ಮ್
ನೋಡಿ, ನೀವು ಹೇಳ್ತಾ ಇದ್ದೀರಾ ಪದೇ ಪದೇ ಪೊಲೀಸರು ಏನು ಮಾಡ್ತಿದ್ದಾರೆ, ಪೊಲೀಸರು ಏನು ಮಾಡ್ತಾ ಇದ್ದಾರೆ ಅಂತ.
ಹ್ಮ್
ನಾಳೆ ಏನಾದರೂ ಪೊಲೀಸರು ಇದೇ ಯಾರು ಉದ್ರೇಕಕಾರಿ ಭಾಷಣವನ್ನ ಮಾಡ್ತಾರೆ ಅವರನ್ನ ಬಂಧನಕ್ಕೊಳಪಡಿಸಿದ್ರು, ಅವ್ರ ಮೇಲೆ ಕೇಸ್ ಹಾಕಿದ್ರು ಅಂತಂದ್ರೆ ನೀವ್ಯಾರು ಮಾತಾಡ್ಕೊಡ್ದು ಅವಾಗ.
ಹ್ಮ್ ನಿಜ.
ನೀವು ಯಾರು ಕೂಡ ಅಯ್ಯೋ ಬರೀ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ರು, ಮುಸಲ್ಮಾನ ಯುವಕರನ್ನ ಬಂಧಿಸಿದ್ರು ಅಂತ ನೀವು ಮಾತಾಡ್ಕೊಡ್ದು ಬಿಡಿ ಅವರಿಗೆ.
ಹ್ಮ್ ಹ್ಮ್
ಈಗ ನೀವೇನೂ ಮಾಡ್ತಾ ಇಲ್ಲ, ಏನೂ ಮಾಡ್ತಿಲ್ಲ ಅಂತೀರಿ.
ಹೌದು.
ನಾಳೆ ಏನಾದರೂ ಬಿಗಿಯಾದ ಕ್ರಮ ತಗೊಂಡಾಗ ನೀವು ಯಾಕೆ ಮಾಡಿದ್ರಿ ಯಾಕೆ ಮಾಡಿದ್ರಿ ಅಂತ ಕೇಳ್ತೀರಿ.
ಹ್ಮ್ ಹೌದು.
ಸೊ ನಿಮಗೆ ಸಮಾಜದಲ್ಲಿ ಶಾಂತಿಯೂ ಬೇಕು, ಶಾಂತಿಯನ್ನ ಕದಡುವಂತಹ ಆ ಒಂದು ಪ್ರಚೋದನೆಯನ್ನು ಮತ್ತು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು.
ಹ್ಮ್
ಅದು ಹೆಂಗ್ ಸಾಧ್ಯ?
ಹ್ಮ್ ನಿಜ.
ಹೌದಲ್ವಾ?
ಹ್ಮ್
ನಿರ್ದಾಕ್ಷಿಣ್ಯ ಕಠಿಣವಾದಂಥ ಕ್ರಮಗಳನ್ನ ಜಾತಿ ನೋಡಿ ಧರ್ಮ ನೋಡಿ ಮಾಡೋದಕ್ಕೆ ಶುರು ಮಾಡಿದರೆ ಕೊಲೆಗಳು ಕಂಟಿನ್ಯೂ ಆಗುತ್ತೆ ಹೊರತು ಇದಕ್ಕೆ ಇತಿಶ್ರೀ ಹಾಡಕ್ಕಾಗೋದಿಲ್ಲ.
ಹ್ಮ್ ಸಾಧ್ಯನೇ ಇಲ್ಲ.
ಸೊ ಇವತ್ತು bjp ಹೇಳ್ತಾ ಇದೆ ಕೇವಲ ಹಿಂದೂ ಕಾರ್ಯಕರ್ತರನ್ನು ಮತ್ತು ಹಿಂದೂ ಮುಖಂಡರುಗಳನ್ನು ಮತ್ತು ಹಿಂದೂ ಭಾಷಣಕಾರರನ್ನ ತಾವು ಅರೆಸ್ಟ್ ಮಾಡ್ತಾ ಇದ್ದೀರಾ ಅಂತ.
ಹ್ಮ್ ಹ್ಮ್
ಸೊ ಭಾಳ ಜನ ಹೇಳೋದು ಏನಂದ್ರೆ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಕಮ್ಯುನಿಟಿ ಅಥವಾ ಕಾಸ್ಟ್, ನೀವು ಕ್ರಮ ತೆಗೆದುಕೊಳ್ಳಿ ಅಂತ.
ಹ್ಮ್ ಹ್ಮ್
ಅದು ಕಣ್ಣಿಗೆ ಕಾಣುವಂತಿರಬೇಕು.
ಹ್ಮ್
ಇವತ್ತು ಹಿಂದೂ ಕಾರ್ಯಕರ್ತರು ಅಥವಾ ಭಾಷಣಕಾರರನ್ನ ನೀವು ಬ ಬಂಧಿಸ್ತಾ ಇದ್ದೀರಾ, ಗಡಿಪಾರು ಮಾಡ್ತಾ ಇದ್ದೀರಾ ಮತ್ತು ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದೀರಾ.
ಹೌದು.
The same time ಇದೇ ಥರ ಭಾಷಣ ಇನ್ನೊಂದು ಕೋಮಿನಿಂದಲೂ ಕೂಡ ವ್ಯಕ್ತವಾಗಿದೆ.
ಹೌದು. ಹ್ಮ್
ನೀವು ಅಲ್ಲಿಯೂ ಕಠಿಣ ಕ್ರಮ ತೆಗೆದುಕೊಳ್ಳುತ್ತಿದ್ದೀರಿ ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಬೇಕು.
ಹ್ಮ್ ಹ್ಮ್
ಎರಡು ಕೈಯಿಂದ ಅಲ್ಲಿ ಚಪ್ಪಾಳೆ ಆಗಿರೋದು, ಕೊಲೆಗಳು ಈ ಕಡೆನೂ ಆಗಿವೆ, ಆ ಕಡೆನೂ ಆಗಿವೆ, ಎರಡೂ ಕಡೆನೂ ಪ್ರಚೋದನೆ ಇದೆ, ಎರಡೂ ಕಡೆನೂ ಫಂಡಿಂಗ್ ಇದೆ, ಎರಡೂ ಕಡೆನೂ ಕೂಡ ಈ ವಿಧ್ವಂಸಕ ಕಾರ್ಯಗಳಿಗೆ ಕುಮ್ಮಕ್ಕು ಕೊಡುವಂತಹ ನಾಯಕರುಗಳು ಇದ್ದಾರೆ.
ಹೌದು. ಹ್ಮ್ ಹ್ಮ್ ಇದ್ದಾರೆ.
ಸೊ ನೀವು ಈಗ ಮಾಡ್ತಾ ಇರುವಂಥ ಹೋಗ್ತಾ ಇರುವಂಥ ದಿಕ್ಕು ಸರಿ ಇದೆ, ಆದರೆ ಕೇವಲ ಒಂದು ಕಡೆ ಒನ್ ಸೈಡೆಡ್ ಆಗಬಾರ್ದು ಅಷ್ಟೆ.
ಹ್ಮ್ ನಿಜ.
ನೀವು ನೀವು ಕೇವಲ ಹಿಂದೂ ಕಾರ್ಯಕರ್ತರು ಅಥವಾ ಹಿಂದೂ ಮುಖಂಡರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಹಾಗಾಗಿ ನೀವು ಈ ಒಂದು ಅಗ್ರೆಸಿವ್ ನಡೆಯನ್ನ ನೀವು ಹಿಂದೆ ತಗೊಳ್ಬೇಕಂದ್ರೆ ಅದು ಕೂಡ ತಪ್ಪಾಗುತ್ತೆ.
ಹೌದು. ಹ್ಮ್ ಹೌದು.
ಹಾಗಾಗಿ ಜಾತಿ ನೋಡಿ, ಧರ್ಮ ನೋಡಿ, ಪಾರ್ಟಿ ನೋಡಿ ಕ್ರಮ ತೆಗೆದುಕೊಳ್ತಾ ಹೋದ್ರೆ ಮಂಗಳೂರು ಶಾಂತಿಧಾಮ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಸಾಧ್ಯನೇ ಇಲ್ಲ. Yes ma'am.
ರಣರಣ ಬೆಂಕಿನೇ ಮತ್ತು ಇದೊಂಥರ ಅಶಾಂತಿಗೆ ಮತ್ತು ಒಂಥರ ಈ ಪ್ರಯೋಗಶಾಲೆ ಅಂತಾರಲ್ಲ, ಅದು ಅದು ಕಂಟಿನ್ಯೂ ಆಗುತ್ತಷ್ಟೆ.
ಹ್ಮ್ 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 Yes ma'am.